Hi ಎಲ್ರಿಗೂ ನಮಸ್ಕಾರ, welcome back to Chaithra Dinesh YouTube channel. So ಇವತ್ತು ನಾನು ಶೇರ್ ಚಾಟ್ ಕಡೆಯಿಂದ ಒಂದು ವರ್ಕ್ ಫ್ರಮ್ ಹೋಮ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಪೋಸ್ಟ್ ಮಾಡಿರ್ತೀನಿ. ಇಂಟರ್ನ್ ಕನ್ನಡ ಯೂಸರ್ ಅನ್ ಸಪೋರ್ಟ್ ಅಂತ ಹೇಳಿಬಿಟ್ಟು, ಅಂದರೆ ಶೇರ್ ಚಾಟ್ ಕಡೆಯಿಂದ ಕಸ್ಟಮರ್ ಸಪೋರ್ಟದು ವರ್ಕ್ ಆಗಿರುತ್ತೆ ಇದು. ನೀವು ನೋಡ್ ಗೊತ್ತಿರುತ್ತೆ ನಿಮಗೆಲ್ರಿಗೂ ಆಲ್ರೆಡಿ ಶೇರ್ ಚಾಟಲ್ಲಿ ಶೇರ್ ಚಾಟ್ ಎಲ್ಲರೂ ಯೂಸ್ ಮಾಡ್ತಾನೆ ಇರ್ತೀರಾ. ಸೊ ಇಲ್ಲಿ ನೋಡಿ, three twenty five million users ಇದ್ದಾರೆ, ಹಾಗೆ ಏಯ್ಟಿ ಮಿಲಿಯನ್ ಕ್ರಿಯೇಟರ್ಸ್ ಕೂಡ ಇದ್ದಾರೆ. Over two point five billion shares ನಡೆಯುತ್ತೆ ಎವ್ರಿ ಮಂತ್. ಸೊ ಎಲ್ಲರೂ ಯೂಸ್ ಮಾಡ್ತಾನೆ ಇರ್ತೀರ ಶೇರ್ ಚಾಟ್ನ. ಸೊ ಇದರಲ್ಲಿ ಒಂದು ಕಸ್ಟಮರ್ ಸಪೋರ್ಟ್ ವರ್ಕ್ ಆಗಿರುತ್ತೆ ನಿಮ್ಮದು. ಸೊ ಏನು ಕ್ವಾಲಿಫಿಕೇಷನ್ನು ಏನು ಎಲ್ಲನೂ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡ್ಬೋದು, what you will do. So build sustainable relationship of trust through open and interactive communication. Keep records of customer interaction, process customer accounts and file documents. Follow communication procedures, guidelines and policies. Use outbound means to reach out to customer and verify account information. Who you are. So ಇಲ್ಲಿ track record of over achieving quota, strong phone or email and chat contact handling skills and active listening. Excellent communication in your regional language, English and Hindi, reading, writing, speaking. Any graduate degree ಅಂತ ಹೇಳ್ತಾ ಇದ್ದಾರೆ. So basic knowledge of Microsoft Excel, Google Sheets knowledge ಇರಬೇಕು. ನೋಡಿ ಇಲ್ಲಿ ನೋ ಕೊಟ್ಟಿದ್ದಾರೆ, where you will be remote work from home job ಅಂತ ಹೇಳ್ತಾ ಇದ್ದಾರೆ. Why join ShareChat? Recommendation system for over three twenty five million monthly active users, eighty million creators and key partners. You get chance to work with top talent across global in a collaborative and a learning culture. So ಇಲ್ಲಿ ನೀವು ಕೆಳಗಡೆ ನೋಡುತ್ತಾ ಇರ್ಬೋದು ಅಪ್ಲೈ ಅಂತ ಇದೆ. ಸೊ ಅಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಿ, ನಿಮ್ಮ ರೆಸ್ಯೂಮ್ ಅಪ್ಲೋಡ್ ಮಾಡಬೇಕಾಗತ್ತೆ. Attach C V to up auto populate the form, C V attach ಮಾಡಬೇಕಾಗುತ್ತೆ. So next candidates personal details. So ಇಲ್ಲಿ ಒಂದು ಕವರ್ ಲೆಟರ್ನ ನೀಟಾಗಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಆ Cover Letter ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಕೂಡ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನಿಮ್ಮ ಒಂದು ಡೀಟೇಲ್ಸ್ನ ಫಸ್ಟ್ ಫಿಲ್ ಮಾಡ್ಕೊಳ್ಳಿ. ಫಸ್ಟ್ ನೇಮ್, ಲಾಸ್ಟ್ ನೇಮ್ ಮತ್ತು email I D, country code ಮತ್ತು ನಂಬರ್ನ ಫಿಲ್ ಹಾ ಫಿಲ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟು ಜಿಪ್ ಕೋಡು, ಹಾಗೆಯೇ ಅಡ್ರೆಸ್ಸು, ಫುಲ್ ಅಡ್ರೆಸ್ಸು ಮೆನ್ಷನ್ ಮಾಡಿ.
Employment details, total ಎಕ್ಸ್ಪೀರಿಯನ್ಸ್ನ fill ಮಾಡಿ, ರೆಲೆವೆಂಟ್ ಎಕ್ಸ್ಪೀರಿಯನ್ಸ್ ಹಾಗೆ ಕರೆಂಟ್ ಕಂಪನಿ ನೇಮ್ನ ಫಿಲ್ ಮಾಡಬೇಕಾಗತ್ತೆ. ನೋಟಿಸ್ ಪೀರಿಯಡ್ ಇನ್ ಡೇಸ್, ಎಷ್ಟು ಡೇಸ್ ಅಂದರೆ ten days, twenty, fifty day, fifteen days. So ಇಲ್ಲಿ ನೋಡಿ ಇದು ಮಾಡಿ. ಹಾಗೆ ಇಲ್ಲಿ ಸ್ಕ್ರೀನಿಂಗ್ ಕ್ವಶನ್ಸ್ ಅಂತ ಇದೆ. ಸೊ ಇಲ್ಲಿ ನೀವು ಇದನ್ನು can you read, write and speak in Kannada? If you are not Kannada speaking candidate, kindly do not apply. Your profile will be not will be will not be shortlisted. So Kannada ಬರೋಂಥವ್ರಿಗೆ ಇದು ವರ್ಕ್ ಆಗಿರೋದ್ರಿಂದ ಸೊ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಬರಲೇಬೇಕು, ಮಾತಾಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ರೀಡ್, ರೈಟ್, ಸ್ಪೀಕ್ ಮೂರೂ ಟಿಕ್ ಮಾಡಬೇಕಾಗತ್ತೆ. ನನ್ ಆಫ್ the above ಕೊಡಬೇಡಿ, ರೀಡ್, ರೈಟ್ ಮತ್ತು ಸ್ಪೀಕ್ನ ಕೊಡಲೇಬೇಕು. ಸೊ ಕನ್ನಡ ಬರಲೇಬೇಕು, ಕನ್ನಡ ಬರೋಂಥವ್ರಿಗೆ ಮಾತ್ರ work. So next, can you read, write and speak in Hindi? Read, write, speak ನೋಡಿ ಇಲ್ಲಿ ನಿಮಗೆ ಓದೋದಕ್ಕೆ ಬರುತ್ತೆ ಅಂದರೆ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಬರುತ್ತೆ ಅಂದರೆ ರೈಟ್ ಕೊಡಿ. So none of the above ಕೊಡಬೇಡಿ. Next, are you open for a full time internship for six months? Yes ಕೊಡಿ. Highest qualification, are you currently working? ಇಲ್ಲಿ ಎಸ್ ಕೊಡಬೇಕು. Are you currently studying ಅಂತ ಹೇಳಿದ್ದಾರೆ, ಇಲ್ಲಿ ನೋ ಕೊಡಬೇಕು, ಎಸ್ ಕೊಡಬಾರ್ದು. ನೋ ಎಸ್ ಕೊಟ್ಟರೆ ನಿಮ್ಮ ನಿಮ್ಮ ಶಾರ್ಟ್ ಲಿಸ್ಟ್ ಮಾಡೋದಿಲ್ಲ. In how many days can you join if selected? So ಇಲ್ಲಿ ಇಮಿಡಿಯೇಟ್ ಕೊಡಿ. What is your understanding of this role from the job description? ಇಲ್ಲಿ ನಿಮ್ಮ ಒಂದು ಜಾಬ್ ಬಗ್ಗೆ ಡಿಸ್ಕ್ರೈಬ್ ಮಾಡಿ, ಟೂ ಲೈನ್ಸ್ ಡಿಸ್ಕ್ರೈಬ್ ಮಾಡಿ ಈ ಜಾಬ್ ಬಗ್ಗೆ. Do you have any past experience in customer support or chat support? So yes, experience ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. What are you you interested in applying for ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿನೂ ಅಷ್ಟೇ ನಿಮ್ಮ ಒಂದು ಟೂ ಲೈನ್ಸ್ ಎಕ್ಸ್ಪ್ಲೈನ್ ಮಾಡಿ. Do you have laptop? Yes ಕೊಡಿ. ಸೊ ನೆಕ್ಸ್ಟ್ ಇಲ್ಲಿ I agree ಕೊಟ್ಟು ಸಬ್ಮಿಟ್ ಮಾಡಿ. ಹಾಗೆಯೇ ನಿಮಗೆ ಇದು ಕವರ್ ಲೆಟರ್ದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಪೋಸ್ಟ್ ಮಾಡಿರ್ತೀನಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಒಂದು ಫೇಸ್ ಓಪನ್ ಆಗುತ್ತೆ, ಇಂಟರ್ಫೇಸು. ಸೊ ಇಲ್ಲಿ ಕವರ್ ಲೆಟರ್ನ ಹೇಗೆ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ಇದನ್ನು ಓಪನ್ ಮಾಡಿದ್ರೆ here is a strong cover letter for a customer service position. Feel free to customize it to match your experience and specific job for you are applying for. ಇಲ್ಲಿ ನೋಡಿ ನಿಮ್ಮ ಒಂದು ನೇಮು, ಅಡ್ರೆಸ್ಸು ಎಲ್ಲನೂ ಕಸ್ಟಮೈಸ್ ಮಾಡಬೇಕಾಗತ್ತೆ. Name, address, your phone number ಎಲ್ಲನೂ ಕಸ್ಟಮೈಸ್ ಮಾಡಿಕೊಂಡು, ಕಂಪನಿ ನೇಮು ಇಲ್ಲಿ ನೋಡಿ, ಕಸ್ಟಮರ್ಸ್ ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ಅದೆಲ್ಲ ಇದೆಲ್ಲ, ಕಂಪನಿ ನೇಮ್ ಇದೆ. ಸೊ ಅಲ್ಲೆಲ್ಲನೂ ನಿಮ್ಮ ಒಂದು ಕಂಪನಿ ನೇಮು ಮತ್ತು ಅದೆಲ್ಲ ಕಸ್ಟಮೈಸ್ ಮಾಡಿ ಲಾಸ್ಟಲ್ಲಿ your sin sincere ಅಂತ ಇದೆಯಲ್ಲ, ಸೊ ಅಲ್ಲಿನೂ ನಿಮ್ಮ ನೇಮ್ ಹಾಕಬೇಕಾಗತ್ತೆ. ನಿಮ್ಮ ನೇಮ್ ಹಾಕಿ ಇದನ್ನು ಕಸ್ಟಮೈಸ್ ಮಾಡಿ ಇದನ್ನು ಅಪ್ಲೋಡ್ ಮಾಡಿ. ಇದೇ ರೀತಿಯಾಗಿ ಅಪ್ಲೋಡ್ ಮಾಡಿ. ಈ ರೀತಿಯಾಗಿ ಮಾಡಿದ್ರೆ ನಿಮ್ಮ ಒಂದು ಪ್ರೊಫೈಲು ಶಾರ್ಟ್ ಲಿಸ್ಟ್ ಆಗುತ್ತೆ. ಇದಿಷ್ಟು ಶೇರ್ ಚಾಟ್ಗೆ ಅಪ್ಲೈ ಮಾಡೋವಂಥ ಸ್ಟೆಪ್ಸು. ಬೇಗ ಅಪ್ಲೈ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you so much for watching.